ತಾವು?
ಹಾ, ನೋಡ್ತಾ ಇರ್ತೀವಿ ಸರ್.
ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ಸರ್.
ಗಿಲ್ಲಿ.
ಹಾ.
ಏನಕ್ಕೆ ಗಿಲ್ಲಿ ಇಷ್ಟ ಆಗ್ತಾರೆ ಸರ್?
ಸರ್, ಗಿಲ್ಲಿ ಅಂದ್ರೆ ಡೈರೆಕ್ಟ್ ಆಗಿ ಏನಿದೆ ಹಂಗೆ ಮಾತಾಡ್ತಾರೆ. ಆ ತರ ಒಳಗೊಂದು ಹೊರಗೊಂದು ಆ ತರ ಎಲ್ಲ ಮಾತಾಡಲ್ಲ. ಈಗ ನೋಡಿ, ಅಶ್ವಿನಿ ಗೌಡ ಆದ್ರೆ ಅಲ್ಲೊಂಥರ ಇಲ್ಲೊಂಥರ, ಬರೀ ಇದನ್ನೇ ಜಾಹ್ನವಿ ಜೊತೆ ಬರೀ ನಾಟಕ ಆಡ್ಕೊಂಡು ಎಲ್ಲ ಬರೀ ಇದೆ ನಾಟಕ ಆಡೋದೇ ಜಾಸ್ತಿ ಆಯ್ತು ಅವ್ರದ್ದು. ಈಗ ರಘು ಬಂದಾದ್ಮೇಲೆ ಒಂಥರ ಚೇಂಜ್ ಆಗ್ಬಿಟ್ಟಿದ್ದಾರೆ.
ಅದೇ ಅವ್ರದ್ದು ಒಂದು ಲವಿ ಡವಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕರ್ನಾಟಕ ಜನ.
ರಘು ಜೊತೆ ಅಂದ್ರೆ ಅವರೆಲ್ಲ ಆ ತರ ಹೋಗಲ್ಲ ಸರ್, ಅವ್ರೊಂಥರ ಓಪನ್ ಅಪ್ ಆಗಿ ಆಡ್ತಾ ಇದ್ದಾರೆ. ಈ ಅಶ್ವಿನಿ ಗೌಡ ಎಲ್ಲಿ ನನ್ಗೆ ಚಾನ್ಸ್ ಸಿಗುತ್ತೆ ಆಟ ಆಡಕ್ಕೆ ಆ ತರ ಆಟ ಆಡ್ತಾ ಇದ್ದಾರೆ.
ಹಾ ಹಾ
ಈ ಗಿಲ್ಲಿ ಆದ್ರೆ ಏನೇ ಇದ್ರು ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತಾರೆ.
ಹಾ ಹಾ
ಏನೇ ಆದ್ರೂ ನಮ್ಮ ಮಂಡ್ಯ ಹುಡ್ಗ ಗೆಲ್ಬೇಕಷ್ಟೇ.
ಓಕೆ, ಮಂಡ್ಯ ಹುಡುಗ ಗೆಲ್ಬೇಕು.
ಹಾ
ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಹೇಳೋದಾದ್ರೆ?
ಸರ್, ರಕ್ಷಿತಾ ಶೆಟ್ಟಿ ಪಾಪ ಹುಡ್ಗಿ ನಿನ್ನ ಏನು ಗೊತ್ತಾಗಲ್ಲ, ಸುಮ್ನೆ ಆಟ ಆಡ್ತಾ ಇದೆ ಅಷ್ಟೇ, ಏನು ಗೊತ್ತಾಗಲ್ಲ ಒಂದ್ ಇದ್ರ ಮೇಲೆ. ಏನು ಅವರು ಓಪನ್ ಅಪ್ ಆಗಿ ಡೈರೆಕ್ಟ್ ಗಿಲ್ಲಿ ಯಾವ ತರ ಮಾತಾಡ್ತಾರೆ ಅದೇ ತರ ಮಾತಾಡ್ತಾರೆ.
ಹ್ಮ್ ಹ್ಮ್ ಈಗ ರಕ್ಷಿತಾ ಶೆಟ್ಟಿಗೆ ಕನ್ನಡ ಬರುತ್ತೆ, ಆದ್ರೂ ಡೌ ಮಾಡ್ತಾವಳ ಅವಳು ಅಂತ ಹೇಳ್ತಾ ಇದಾರೆ ಒಳಗಡೆಗೆ.
ಹೌದು ಸರ್, ನೀವು ಅವ್ರದ್ದೆಲ್ಲ ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲ ತೆಗ್ದು ನೋಡಿದ್ರೆ 100% ಹಂಗೆ ಅನ್ಸುತ್ತೆ. ಬೇಕಾದ್ರೆ ಎಲ್ಲ ಬರೀ ಅವರು ಫಾಲೋವರ್ಸ್ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋವರ್ಸ್ ಮಾಡಿಸ್ಕೊಳ್ಳೋದಾಗ್ಲೂ ಅದೇ ತರ ಮಾಡಿದ್ರು, ಇವಾಗ್ಲೂ ಅದೇ ತರ ಮಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ ನಮ್ಗೆ.
ಹಾ ಹಾ ಡೌ ಮಾಡ್ತಾ ಇದಾರೆ ಅನ್ಸುತ್ತೆ ಒಳಗಡೆ.
100% Sir.
Okay, strategy use ಮಾಡ್ತಾ ಇದಾರೆ.
ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರೆ
ಈಗ ಗಿಲ್ಲಿನ ನಾನು ಲವ್ ಮಾಡ್ತೀನಿ ಲವ್ ಮಾಡ್ತೀನಿ ಅಂತ ಗಿಲ್ಲಿಯಿಂದ ಓಡಾಡ್ತಾ ಇದಾರೆ.
ಸರ್. ಗಿಲ್ಲಿ ಹೆಂಗೆ ಸರ್, ಗಿಲ್ಲಿ ಕಾವ್ಯನ ಬಿಟ್ಬಿಟ್ಟು ರಕ್ಷಿತಂಗ್ ಹೋಯ್ತಾರ?
ಹಾ ಹಾ
ಅವರೇ ಹೇಳಿದಾರಲ್ಲ ಮೊನ್ನೆ ಡೈರೆಕ್ಟ್ ಆಗಿ, ಏ ಇಲ್ಲ ಇಲ್ಲ ನನ್ ನಿನ್ ಇಷ್ಟ ಇಲ್ಲ ಅಂತಾನೆ ಹೇಳಿದಾರೆ.
ಇಲ್ಲ, ನಾನು ನಿನ್ನನ್ ಬಿಡಲ್ಲ ಅಂತ ಹೇಳಿದಾರಲ್ಲ ಅದು.
ಅವ್ರು ಬಿಡಲ್ಲ ಅಂದ್ರೆ ಇವ್ರು ಕಟ್ಕೋಬೇಕಲ್ಲ ಅವ್ರನ್ನ.
ಈಗ ಅಕಸ್ಮಾತ್ ಏನಾದ್ರುನು ರಕ್ಷಿತಾ ಶೆಟ್ಟಿ ಗಿಲ್ಲಿನ ಬಿಡೋದೇ ಇಲ್ಲ ನಾನು ಅಂತ ಡೀಪ್ ಆಗಿ ಏನಾದ್ರು ಲವ್ ಮಾಡ್ಬಿಟ್ರೆ ಏನ್ ಕತೆ ಅಂತ?
ಸರ್, ಅವ್ರು ಲವ್ ಮಾಡ್ಕೊಂಬೋದಷ್ಟೇ, ಗಿಲ್ಲಿ ಲವ್ ಮಾಡ್ಬೇಕಲ್ಲ
ಅಲ್ಲ, ಈಗ ಗಿಲ್ಲಿನೂ ಅಕಸ್ಮಾತ್ ಲವ್ ಮಾಡಿದ್ರೆ ಇಡೀ ಕರ್ನಾಟಕ ಜನ ಒಪ್ಪುತ್ತಾ ಅಂತ?
ಸರ್. ಕರ್ನಾಟಕ ಜನ ಯಾಕೆ ಒಪ್ಬೇಕು ಸರ್? ಗಿಲ್ಲಿನೂ ಅವ್ರು ಇವಳು ಒಪ್ಕೋಬೇಕು, ನಾವು ಅವ್ರೆಲ್ಲ ಬೇರೆಯವರೆಲ್ಲ ಒಪ್ಕೊಂಡು ಏನ್ ಮಾಡಕ್ಕಾಯ್ತದೆ
ಅಲ್ಲ, ಈಗ ನೀವು ಅವರ ಫ್ಯಾನ್ ಅಂತ ಅಂದಾಗ ಗಿಲ್ಲಿನ ನೋಡಿ ಇಷ್ಟಪಡ್ತಾ ಇದ್ದೀರಿ ಅಂದಾಗ ನಿಮ್ಗೂ ಆ ಹಕ್ಕಿರುತ್ತೆ,
ಸರ್? ಈಗ ಗಿಲ್ಲಿನ ಒಂದು ವ್ಯಕ್ತಿತ್ವ ನೋಡಿ ಇಷ್ಟಪಡ್ತಾ ಇದೀವಿ ಅಷ್ಟೇನೆ. ಅವ್ರು ಯಾರು ಲವ್ ಮಾಡಿ ಅವ್ರು ಯಾರು ಮದ್ವೆ ಆಯ್ತಾರೋ ಅವ್ರ ವ್ಯಕ್ತಿತ್ವ ಬಿಟ್ಟಿರೋದು ಅಷ್ಟೇ ನಮ್ಗೆ.
ಅವ್ರ ವೈಯಕ್ತಿಕ ವಿಚಾರ.
ಹಾ,
ಓಕೆ, ಇನ್ನು ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಒಂಥರ ಅಂದ್ರೆ ಗಿಲ್ಲಿಗಾಗ್ಬೋದು ಅಥವಾ ರಕ್ಷಿತಾ ಶೆಟ್ಟಿಗಾಗ್ಬೋದು, ಕಾವ್ಯಂಗಾಗ್ಬೋದು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ, ನಿಜಾನ?
100% ಸರ್ ಟಾರ್ಗೆಟ್.
ಹಾ ಹಾ
ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡಿನ ಮದ ಜಾಸ್ತಿ ಐತೆ ಅವ್ರಿಗೆ.
ಮದ ಜಾಸ್ತಿ ಇದೆ.
ಅವ್ರಿಗೆ ಬಾಡಿಗೆ ಅಷ್ಟ್ ಬರುತ್ತೆ ಇಷ್ಟ್ ಬರುತ್ತೆ. ಈಗ ನೋಡ್ರಿ, ಸುದೀಪ್ ಅವ್ರನ್ನು ಅವ್ರ ಬಗ್ಗೆ, ಅಶ್ವಿನಿ ಗೌಡ ಬಗ್ಗೆ ಸುದೀಪ್ ಅವರು ಜಾಸ್ತಿ ಮಾತಾಡಲ್ಲ. ಏಂತಕ್ ಮಾತಾಡಲ್ಲ?
ಹಾ ಹಾ ಹಾ
ಈಗ ಕಾಕ್ರೋಚ್ಗಾದ್ರೆ ಹಂಗೆ ಹಿಂಗೆ ಅಂತ ಡೈರೆಕ್ಟ್ ಆಗಿ ಮಾತಾಡ್ತಾರೆ, ಅವ್ರಿಗೆ ಯಾಕೆ ಮಾತಾಡಲ್ಲ ಸುದೀಪ್ ಅವರು ಹೇಳ್ರಿ?
ಹೌದು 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 ಹೌದು. ಈಗ ಮೊನ್ನೆ ಕಾಸ್ಟಿಸಮ್ ಇನ್ ಎಲ್ಲ ಇದಾಯ್ತು ಗೊತ್ತಾ ನಿಮ್ಗೆ? ಎಸ್ ಕ್ಯಾಟಗರಿ ಅದು ಇದು ಅಂತ ಎಲ್ಲ.
ಆ ಕಾಸ್ಟ್ ಹಾ ಹೌದು, ಅದೆಲ್ಲ ತಪ್ಪು ಸರ್. ಈಗ ಎಲ್ಲ ಮನ್ಸ ಅಂದ್ಮೇಲೆ ಎಲ್ಲ ಯಾವ ಜಾತಿ ಅದು ಇದು ಯಾವ್ದು ಇಲ್ಲ ಸರ್. ಈಗ ನೀವು ಬಂದಿದ್ದೀರಾ ಸರ್, ನೀವು ಯಾವ ಜಾತಿ ಅನ್ಬಿಟ್ಟು ನಾವು ನಿಮ್ಗೆ ಇಂಟರ್ವ್ಯೂ ಕೊಡ್ಬೇಕಾಗಿಲ್ಲ. ಯಾವ್ದ ಮನ್ಸ ಅಂದ್ಮೇಲೆ ಎಲ್ಲ ಒಂದೇನೆ. ಅದೆಲ್ಲ ಮಾತಾಡಿದೆಲ್ಲ ತಪ್ಪು ಸರ್. ಈಗ ನಾವು ಗೌಡ್ರೇನೆ, ಈಗ ಅಶ್ವಿನಿ ಗೌಡನ್ ಬಗ್ಗೆ ವಯಸ್ಕ ಮಾತಾಡಕ್ಕಾಗಲ್ಲ, ಅದೆಲ್ಲ ತಪ್ಪು ತಪ್ಪು
ಹಾ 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 ತಪ್ಪು. ಓಕೆ, ಆ ತರ ಎಲ್ಲ ಮಾತಾಡಿ ಅದನ್ನ ಸಮಜಾಯಿಷ ಕೊಟ್ಕೊಂತಾರಲ್ಲ ಅಶ್ವಿನಿ ಗೌಡ ಅವ್ರು, ಏನು?
ಸರ್. ಈಗ ಅವರು ಹೊರಗಡೆ ಬಂದು ನಾನು ಕನ್ನಡ ಕನ್ನಡ ಹೋರಾಟಗಾರ್ತಿ ಹಂಗೆ ಹಿಂಗೆ ಅಂತ ಬರೀ ನಾಟಕಗಳು ಅಷ್ಟೇ. ಈಗ ಒಳಗಡೆ ಹೋಗ್ಬಿಟ್ಟು ಬರೀ ಡೌಗಳು ಮಾಡ್ಕೊಂಡು ಅವ್ರ ಇವ್ರು ಬಕೆಟ್ ಇಟ್ಕೊಂಡು ಜೀವನ ಮಾಡ್ತಾ ಇದಾರೆ ಅಷ್ಟೇ ಅವರು.
ಓಕೆ, ಇಲ್ಲಿ ಬಿಗ್ ಬಾಸ್ ಮನೇಲಿ ಒಂದು ವಾದ ವಿವಾದಗಳು ನಡೀತಾ ಇದೆ. ಧ್ರುವಂತ್ ಅವರು ಬಕೆಟ್ ರಾಜ ಅಂತ, ನಿಜಾನಾ?
ಸರ್, ಧ್ರುವ ಅಂತ ಅವ್ರು ನೋಡ್ತಾ ಇದ್ ಸರ್, ಧ್ರುವ ಅಂತವ್ರನ್ನ ನೋಡ್ತಾ ಇದ್ರೆ ಅವ್ರೇನ್ ಬಕೀಟ್ ರಾಜ ಅಂತ ಅನ್ಸಲ್ಲ.
ಅಥವಾ ಯಾರಲ್ಲಿ ನಿಜವಾದ ಬಕೆಟ್ ರಾಜಗಳು, ರಾಣಿಗಳು ಯಾರು?
ಅವ್ರ ಪಡಗ ಅವ್ರ ಆಟ ಆಡ್ತಾ ಇದಾರೆ. ಬಕೀಟ್ ರಾಜ ಅಂದ್ರೆ ಈಗ ನೀವೇ ನೋಡ್ತಾ ಇರ್ತೀರಾ, ಆ ಕಾಕ್ರೋಚ್ 100% ಬಕೀಟ್ ರಾಜ ಅಂದ್ರೆ ಕಾಕ್ರೋಚ್.
ಓಕೆ, ಬಕೆಟ್ ರಾಣಿ ಅಂತಂದ್ರೆ ಯಾರು?
ಬಕೀಟ್ ರಾಣಿ ಅಂದ್ರೆ ಇವಳು ಜಾನ್ವಿ ಸರ್.
ಜಾನ್ವಿ ಬಕೆಟ್ ರಾಣಿ.
ಹಾ, ಈ ವಾರದಿಂದ ನೋಡ್ರಿ ಅವ್ರ ಆಟ ಬೇರೆ ಆಟ ಆಡ್ತಾರೆ ಈಗ.
ಓಕೆ, ಈಗ ನಿನ್ನೆ ಜಾನ್ವಿಗೂ ಮತ್ತೆ ಅಶ್ವಿನಿ ಗೌಡಗೂ ಜಗಳ ಆಯ್ತು, ನಿಮ್ಗೆ ಏನ್ ಅನ್ನಿಸ್ತಾ ಅದ್ರ ಬಗ್ಗೆ?
ಸರ್, ಅವ್ರು ನನ್ಗೆ ನೋಡೋ ಪ್ರಕಾರ ಅವ್ರು ನಿನ್ನ ಜಗಳ ಆಡಿಲ್ಲ ಅನ್ಸುತ್ತೆ, ಸುಮ್ನೆ ಮೇಲ್ಮೇಲೆ ಅಷ್ಟೇನೆ.
ಆಡಿಲ್ಲ, ಡೌಗಳು ಮಾಡ್ತಾರೆ
ಅವ್ರು ನೋಡಿ ನೆನ್ನೆ ಮಾತಾಡ್ಬೇಕಾದ್ರು ಅಷ್ಟೇನೆ ನಗ್ನಗ್ತಾನೆ. ಆಪೋಸಿಟ್ ಬಿಗ್ ಬಾಸ್ 3-4 ಸಲ ವಾರ್ನಿಂಗ್ ಕೊಟ್ರು, ಬೇರೆ ಯಾರಿಗೂ ಆತರ ವಾರ್ನಿಂಗ್ ಕೊಟ್ಟಿಲ್ಲ. ಬರೀ ಡೌಗಳು ಅವ್ರದ್ದು ಸರ್, ನಿನ್ನ ಹೇಳಕ್ ಆಗಲ್ಲ, ಬರೀ ಡೌಗಳು.
ಬರೀ. <laughs> ಎಸ್, ಗಿಲ್ಲಿ ಒಬ್ಬ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತ ಹೇಳಿದ್ರಿ. ಇನ್ನು ಉತ್ತರ ಕರ್ನಾಟಕದಿಂದ ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಅವರು ಅವರೆಲ್ಲ ಬಂದಿದ್ರು.
ಸರ್. ಅವರು ಮಾಡೋರು ಏನು ಅಷ್ಟೊಂದು ಓಪನ್ ಅಪ್ ಆಗಿಲ್ಲ ಸರ್. ಅವ್ರ ಬಗ್ಗೆ ಏನು ಪಾಪ ಮಾತಾಡಕ್ ಆಗಲ್ಲ, ಅವ್ರ ಪಡಗ ಅವ್ರು ಇದಾರೆ ಅಷ್ಟೇನೆ. ನಿನ್ನ ಓಪನ್ ಅಪ್ ಆಗ್ಬೇಕು, ಓಪನ್ ಅಪ್ ಆದ್ರೆ ಇನ್ನ ಚೆನ್ನಾಗ್ ಆಡ್ತಾರೆ ಅಂತ ಅನ್ಸುತ್ತೆ.
ಹ್ಮ್ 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 Okay sir, thank you so much.
Okay, thank you sir.